ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಕರ್ನಾಟಕದ ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳ ಮಹಾ ಒಕ್ಕೂಟದ ವತಿಯಿಂದ ಕರ್ನಾಟಕದ ಅಲೆಮಾರಿ ಸಮುದಾಯಗಳು ಅತ್ಯಂತ ನಿರೀಕ್ಷೆಯೊಂದಿಗೆ ರಾಹುಲ್ ಗಾಂಧಿಯವರಿಗೆ ಬರೆಯುತ್ತಿರುವ ಅಂತಿಮ ಭರವಸೆಯ ಪಕ್ಷ ಅಕ್ಟೋಬರ್ 2 ಗಾಂಧಿ ಜಯಂತಿಯಂದು ಸಾವಿರಾರು ಅಲೆಮಾರಿಗಳ ದೆಹಲಿ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಒಳ ಮೀಸಲಾತಿಯನ್ನ ಹಂಚುವ ವಿಚಾರದಲ್ಲಿ ಕರ್ನಾಟಕದ 40 ಅಕ್ಷರ ಅಲೆಮಾರಿ ಸಮುದಾಯಗಳು ಮತ್ತು 10 ಸೂಕ್ಷ್ಮ ಪರಿಶಿಷ್ಟ ಜಾತಿಗಳಿಗೆ ಆಗಿರುವ ಘೋರ ಅನ್ಯಾಯವನ್ನ ಸರಿಪಡಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ.
ಎಂಥ ದೊಡ್ಡ ಅನ್ಯಾಯ ಮಾಡಿದೆ ಈಗಿನ ಸರ್ಕಾರ ಅಂತ ಹೇಳಿ. ಅದಲ್ಲದೆ ನಾವು ಮೊನ್ನೆ 3ನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ದೊಡ್ಡ ಬೃಹತ್ತಾದಂಥ ಪ್ರಮಾಣದಲ್ಲಿ ಪ್ರತಿಯೊಂದು ಹಳ್ಳಿ ಹಳ್ಳಿಯಿಂದಲೂ ಮಕ್ಕಳನ್ನ ಕಟ್ಕೊಂಡು ತಾಯಂದಿರಿಂದ ಹಿಡಿದು ವಯಸ್ಸಾಗಿರೋ ಮುದುಕರಿಂದ ಹಿಡಿದು ಬಂದು ಸರ್ಕಾರಕ್ಕೆ ಬೇಡಿಕೆ ಇಟ್ಟರು, ಅಳಲನ್ನು ಇಟ್ಟರು. ಮಳೆ ಚಳಿ ಅನ್ನದನೆ ಸರ್ಕಾರಕ್ಕೆ ಗೋಗರ್ದೆವು, ನಮ್ಮ ಹಕ್ಕನ್ನು ನಮ್ಗೆ ಕೊಡಿ, ನಮಗೆ ಬರಬೇಕಾದಂಥ ಸೌಲಭ್ಯನ ಕೊಡಿ ಅಂತ ಬೆಳಿಗ್ಗೆಯಿಂದಲೂ ಸಾಯಂಕಾಲ 5 ಗಂಟೆವರೆಗೂ ಮಳೆಯಲ್ಲಿ ನಿಂತ್ಕೊಂಡು ಸರ್ಕಾರದವರಿಗೆ ನಾವು ಕೂಗು ಹಾಕಿದ್ರೆ ಯಾರು ಒಬ್ರು ಸೌಜನ್ಯಕ್ಕಾದ್ರೂ ಒಂದು ಮಾನವತೆ ದೃಷ್ಟಿಯಿಂದಾದ್ರೂ ಇವರು ಒಂದು ಕೆಳಮಟ್ಟದ ಅಲೆಮಾರಿಗಳ ಕಷ್ಟ ಕೇಳಕ್ಕೋಸ್ಕರನಾದ್ರೂ ಒಬ್ಬ ಸೌಜನ್ಯಕ್ಕೆ ಯಾವ ಒಂದು ಅಧಿಕಾರಿನೂ ಬರಲಿಲ್ಲ. ಅವತ್ತಿನ ದಿನ ನಮಗೆಲ್ಲ ತುಂಬಾನೇ ದುಃಖ ಆಗಿದೆ. ಹಾಗಾಗಿ ಬಲ ಇದ್ದವರಿಗೆ ಜನ ಬೆಂಬಲ ಕೊಡ್ತೈತಿ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗಿದೆ. ಮೊನ್ನೆ ಎಲ್ಲ ಲಂಬಾಣಿ ಸಮುದಾಯದವರು ಮಾಡಿರೋ ಸಂಘಟನೆ ನೋಡಿದ್ರೆ ಅವರಿಗೂ ನಮಗೂ ಎಷ್ಟೊಂದು ಸರ್ಕಾರ ಭಿನ್ನಾಭಿಪ್ರಾಯ ಮಾಡಿದೆ. ಒಂದೇ ತಾಯಿ ಮಕ್ಕಳಿಗೆ ಅವ್ರಿಗೊಂದು ನಮಗೊಂದು ನ್ಯಾಯ ಕೊಡ್ತಾ ಇದೆ. ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರದ ಮೇಲೆ ನಮಗೆ ತುಂಬಾ ನಂಬಿಕೆ ಇತ್ತು, ಈ ಸತಿ ಮೀಸಲಾತಿ ನಮ್ಮ ಬಡವರ ಪರವಾಗಿ ಮಾಡ್ತಾರೆ ಸರ್ಕಾರ ಅಂತ. ಆದ್ರೆ ನಮ್ಮೆಲ್ಲರ ಅಲೆಮಾರಿಗಳ ಕುತ್ತಿಗೆಯನ್ನು ಕೊಯ್ದು ಬಿಟ್ಟಿದ್ದಾರೆ. ಈಗಿರೋದು ನಮಗೆ ಒಂದೇ ಒಂದು ಏನು ಹುಲ್ಲುಕಡ್ಡಿ ಆಸರ ಅಂತಾರಲ್ಲ, ಹೊಳೆಗೆ ಬಿದ್ದಾಗ ಒಂದು ಹುಲ್ಲುಕಡ್ಡಿ ಆಸರಕ್ಕೇನೆ ಬದುಕುತ್ತೆ ಒಂದು ಮನುಷ್ಯ ಅಂತ ಹೇಳ್ತಾರೆ. ಅದೇ ತರ ನಾವೀಗ ನ್ಯಾಯನ ಅಸ್ತ್ರ ಮಾಡ್ಕೊಂಡು ಅದರಿಂದ ಗೆದಿತೀವಿ ಅನ್ನೋ ಒಂದು ಆಶಾಭಾವನೆಯಿಂದ ಮುಂದೆ ನುಗ್ಗುತ್ತೀವಿ. ನೋಡೋಣ ಸರ್ಕಾರ ನಮ್ಗೆ ಎಷ್ಟು ಸ್ಪಂದಿಸುತ್ತೆ. ಈ ಮೀಡಿಯಾ ಮೂಲಕ ನಾನು ಮಾನ್ಯ ರಾಹುಲ್ ಗಾಂಧಿ ಅವ್ರಿಗೆ ತಿಳಿಸ್ಪಡಿಸೋದೇನಂದ್ರೆ, ನೀವು ಕೂಡ ಎಲ್ಲರಂತೆ ಕೈ ಬಿಡಬೇಡಿ ಸ್ವಾಮಿ. ನಮ್ಮ ಅಲೆಮಾರಿಗಳ ಕೂಗನ್ನು ಸರ್ಕಾರಕ್ಕೆ ಒಪ್ಪಿಸಿ ನಮಗೆ ಸೇರ್ಬೇಕಾದಂತ ಒಂದು ನ್ಯಾಯನ ಕೊಡಿಸ್ತೀರಿ ಅಂತ ಅನ್ಕೊಂಡು ಈ ಮೀಡಿಯಾ ಮೂಲಕ ತಮ್ಮಲ್ಲಿ ಬೇಡಿಕೊಂತ ಇದ್ದೀನಿ.
ಧನ್ಯವಾದಗಳು ಸಲ್ಲಿಸ್ತೇವೆ. ನಾವು ದುರ್ಗೇಶ್ ವಿಭೂತಿ ಅಂತೇಳಿ ಸುಡುಗಾಡು ಸಿದ್ಧರ ಮುಖಂಡರು, ರಾಜ್ಯ ಮುಖಂಡರು. ಈಗ ನಮ್ಮ ಎಲ್ಲ ಕರ್ನಾಟಕ ಅಸ್ಪೃಶ್ಯತೆ ಅಲೆಮಾರಿ ಸಮುದಾಯಗಳ ಮಹಾ ಒಕ್ಕೂಟದಿಂದ ಈಗಾಗಲೇ ನಮ್ಮ BH Manjunath ಅವರು ಮತ್ತು ಅನೇಕ ನಮ್ಮ ಅಲೆಮಾರಿ ಲೀಡರ್ಸ್ ಮುಖಾಂತರ ತಿಳಿಸಿದ್ದಾರೆ. ಈಗಾಗಲೇ ಗೌರವಾನ್ವಿತ ರಾಹುಲ್ ಗಾಂಧಿ ಅವರಿಗೆ ಪತ್ರ ಚಳವಳಿ ಮುಖಾಂತರ ನಮ್ಮ ಅಲೆಮಾರಿ ಮುಖಂಡರುಗಳಂತರ ಪತ್ರ ವ್ಯವಹಾರದ ಮುಖಾಂತರ ನಮಗೆ ಆದಷ್ಟು ಬೇಗನೆ ಕರ್ನಾಟಕ ಸರ್ಕಾರ ಏನು ಅನ್ಯಾಯ ಆಗಿದೆ ಅದನ್ನು ಸರಿಪಡಿಸೋದು ಒಂದು, ಆಮೇಲೆ ಎಡಗೈ ಬಲಗೈ ಮುಖಾಂತರ ಪತ್ರ ಚಳವಳಿ, ಆಮೇಲೆ ಪೋಸ್ಟ್ ಮುಖಾಂತರ ಈಗ ಅನೇಕ ಈಗಾಗಲೇ ನಮ್ಮ ಉದ್ದೇಶ ಏನಪ್ಪ ಆಗಿದೆ, ಕರ್ನಾಟಕ ಹೈಕೋರ್ಟಲ್ಲಿ ಈ ಮುಂದೆ ಸೋಮವಾರ ದಿನ ನಮ್ಮೆಲ್ಲ ಅಲೆಮಾರಿ ಒಕ್ಕೂಟದಿಂದ ಸ್ಟೇ ತಂದು ಸರ್ಕಾರಕ್ಕೆ ತಕ್ಕ ಪಾಠ ಮತ್ತು ನಮ್ಮ ಯಾವುದೇ ಥರದ ಹೋರಾಟ ಪ್ರತಿಭಟನೆ ಜಂತರ್ ದಿಲ್ಲಿಯಲ್ಲಿರ್ಬೋದು, ನಾವು ನಿರಂತರ ತಾಲೂಕು ಮಟ್ಟ ಜಿಲ್ಲಾ ಮಟ್ಟ ಅನೇಕ ನಮ್ಮ ಸಂಘಟನೆ ಮೂಲಕ ನಾವು ಸರ್ಕಾರಕ್ಕೆ ಒಂದೇ ನಮ್ಮ ಎ ಗುಂಪಿನಲ್ಲಿ ಸೇರಿಸಿ ಪ್ರತ್ಯೇಕವಾಗಿ ನಮ್ಮ ಅಲೆಮಾರಿ ಗುಂಪಿಗೆ 1% ಮೀಸಲಾತಿಯನ್ನು ಕಲ್ಪಿಸಿಕೊಡ್ಬೇಕಂತೇಳಿ ಮಾಧ್ಯಮ ಮುಖಾಂತರ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ಅವರಿಗೆ ಮತ್ತು DK Shivakumar ಅವರಿಗೆ, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಮತ್ತು ಕಾನೂನು ಸಚಿವರಿಗೆ, ಸಮಾಜ ಕಲ್ಯಾಣ ಸಚಿವರಿಗೆ ಮತ್ತೆ ಪುನರ್ ಪರಿಶೀಲಿಸಿ ನಮ್ಮ ಪಡಿಸಬೇಕಂತೇಳಿ ಈ ಮೂಲಕ ತಮ್ಮ ಮಾಧ್ಯಮ ಮುಖಾಂತರ ತಮ್ಮೆಲ್ಲ ತಿಳಿಸಲು ಬಯಸುತ್ತೇನೆ.
ತೀರ್ಮಾನವನ್ನು ಏನು ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನವನ್ನು ತೆಗೆದುಕೊಂಡು ಆದೇಶವನ್ನು ಹೊರಡಿಸಿತು. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರ 1/8/2024 ಬಂದ ಆದೇಶದ ಮೇರೆಗೆ ಕರ್ನಾಟಕದಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸರವರನ್ನ ನೇತೃತ್ವದಲ್ಲಿ ಆಯೋಗವನ್ನು ರಚನೆ ಮಾಡಿ ಪರಿಶಿಷ್ಟ ಜಾತಿಯ 101 ಸಮುದಾಯಗಳಿಗೆ ಒಳ ಮೀಸಲಾತಿಯನ್ನು ವರ್ಗೀಕರಣ ಮಾಡಿ ವರದಿಯನ್ನು ಕೊಡಿ ಅಂತೇನು ಸರ್ಕಾರ ನಾಗಮೋಹನ್ ದಾಸ್ ಅವರಿಗೆ ನೀಡ್ತು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ನಾಗಮೋಹನ್ ದಾಸ್ ಅವರ ವರದಿ ಸರ್ಕಾರಕ್ಕೆ ಸಲ್ಲಿಸಿ ಅದರಲ್ಲಿ A, B, C, D, E ಅಂತ ವರ್ಗೀಕರಣ ಮಾಡಿ ಅಲೆಮಾರಿ ಸಮುದಾಯಗಳಿಗೆ, ಪರಿಶಿಷ್ಟ ಜಾತಿ ಅಲೆಮಾರಿ ಸಮುದಾಯಗಳಿಗೆ 1% ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳ್ತು. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಇದನ್ನು ಸಂಪೂರ್ಣವಾಗಿ ಅದನ್ನು ಬದಿಗೊತ್ತಿ ಅವರದೇ ಅಂತ ರಾಜಕೀಯ ಹಿತಾಸಕ್ತಿಯೊಂದಿಗೆ ಏನು ಎ ವರ್ಗದಲ್ಲಿ ಎ ಮತ್ತು ಬಿ ಮತ್ತು ಸಿ ವರ್ಗ ಮಾಡಿ ಸಿ ವರ್ಗದಲ್ಲಿ ಈ ಅಲೆಮಾರಿ ಸಮುದಾಯಗಳನ್ನು ಸೇರಿಸಿ 5% ಮೀಸಲಾತಿ ಕೊಡಬೇಕು ಅಂತ ಏನು ಸರ್ಕಾರ ಈಗ ಆದೇಶವನ್ನು ಹೊರಡಿಸಿದೆ. ಇದಕ್ಕೆ ನಿಜಕ್ಕೂ ಇಡೀ ರಾಜ್ಯದಲ್ಲಿರ್ತಕ್ಕಂಥ 49+ 10 ಅಲೆಮಾರಿ ಮತ್ತು ಸೂಕ್ಷ್ಮ ಸಮುದಾಯ, ಪರಿಶಿಷ್ಟ ಜಾತಿಯ ಸೂಕ್ಷ್ಮ ಸಮುದಾಯಗಳಿಗೆ ಅನ್ಯಾಯ ಆಗಿರ್ತಕ್ಕಂಥದ್ದು ಬಹುಶಃ ಇಡೀ ರಾಜ್ಯ ಮತ್ತು ರಾಷ್ಟ್ರಕ್ಕೆ ಗೊತ್ತಿರತಕ್ಕಂಥ ವಿಚಾರ. ಈ ಹಿನ್ನೆಲೆಯಲ್ಲಿ ನಾವು ಕರ್ನಾಟಕ ರಾಜ್ಯ ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳ ಮಹಾ ಒಕ್ಕೂಟ ಅಂತೇನು ನಾವು ನಿರ್ಮಾಣ ಮಾಡಿಕೊಂಡು ಸ್ಥಾಪನೆ ಮಾಡಿಕೊಂಡು ಇದರ ಅಡಿಯಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಅಲೆಮಾರಿ ಸಮುದಾಯಗಳನ್ನು ಸಂಘಟಿಸಿ 3ನೇ ತಾರೀಕು ಈಗಾಗಲೇ ಒಂದು ಬೃಹತ್ಕಾರವಾದಂಥ ಸಮಾವೇಶವನ್ನು ಕೂಡ ಮಾಡಿ ಸರ್ಕಾರವನ್ನು ಗಮನ ಸೆಳೀತಕ್ಕಂಥ ಕೆಲಸವನ್ನು ನಾವು ಮಾಡಿರ್ತಕ್ಕಂಥದ್ದು ಬಹುಶಃ ತಮಗೆಲ್ಲ ಗೊತ್ತಿದೆ ಅಂತಕ್ಕಂಥದ್ದು ಇವತ್ತು ಈ ಕೇಳ ಬಯಸ್ತೇನೆ. ಇವಾಗ ತಮ್ಮ ಕೈಲಾದಷ್ಟು ಸಹಾಯಹಸ್ತ ಮಾಡ್ತೀರಿ, ಏಕೆಂದರೆ ಇದು ಪ್ರಚಾರ ಇಲ್ಲದೆ ಯಾವುದು ಕೂಡ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಎಲ್ಲೋ ಯಾವುದೋ ಬೆಟ್ಟದ ತುದಿಯಲ್ಲಿ ಒಂದು ವಾಸ ಮಾಡ್ಕೊಂಡು ಕೂತಿರ್ತಕ್ಕಂಥ ಪ್ರಗತಿಪರರಿಗೆ ಈ ವಿಷಯ ಮುಟ್ಟಿದಾಗ ಅವರು ಧ್ವನಿ ಎತ್ತಾರೆ. ಹಾಗಾಗಿ ತಮ್ಮ ಮಾಧ್ಯಮ ಇವತ್ತು ಬಹಳ ಕೆಲಸ ಮಾಡಬೇಕಾಗ್ತದೆ ಸಂದರ್ಭವನ್ನು ತಿಳಿಸ್ತಾ ಇನ್ನು ಬಹಳಷ್ಟು ಜನ ಮಾತಾಡೋರಿದ್ದಾರೆ. ಹಾಗಾಗಿ ನನ್ನ ಮಾತುಗಳು ವಿರಾಮ ಕೊಡ್ತೇನೆ. ಎಲ್ಲರಿಗೂ ನಮಸ್ಕಾರ.
1ನೇ ತಾರೀಕು CM ಹತ್ರ ಹೋದಾಗ ನಮ್ಮ ಅಳಲನ್ನು ನಾವು ತಗೊಂಡೋಗಿ ಒಂದು ನಿಯೋಗ ಹೋದಾಗ CM ಹೇಳ್ತಾರೆ, ಸ್ವಾಮಿ ನಮಗೆ ಅನ್ಯಾಯ ಆಗಿದೆ, ನಮಗೆ ಅನ್ಯಾಯ ಆಗಿದೆ, ನಮಗೆ ಕೊಡಿ ಸ್ವಾಮಿ ಅಂತ ಕೇಳಿದಾಗ CM ಏನು ಹೇಳ್ತಾರೆ, ನಾನು ಕೊಡೋಕ್ಕಾಗಲ್ಲ, ಅದು ರೋಸ್ಟರ್ ಪ್ರಾಬ್ಲಮ್ಮು ಮತ್ತು ಆಮೇಲೆ ಪ್ರಮೋಷನ್ ಪ್ರಾಬ್ಲಮ್ ಅಂತ ಹೇಳ್ತಾನೆ. ಅಂದರೆ ಕರ್ನಾಟಕ ಬಿಟ್ಟು ತೆಲಂಗಾಣ, ಆಂಧ್ರದಲ್ಲಿ 1,75,000ಕ್ಕೆ ಅಲ್ಲಿ ರೋಸ್ಟರ್ ಅಡ್ಡ ಬರಲ್ಲ, ಪ್ರಮೋಷನ್ ಅಡ್ಡ ಬರಲ್ಲ. ಕರ್ನಾಟಕದಲ್ಲಿ ಮಾತ್ರ 5 ಲಕ್ಷ, ನಾವು 5.5 ಲಕ್ಷ ಜನಸಂಖ್ಯೆ ಇದ್ರೂ ಸುತ್ತ ರೋಸ್ಟರ್ ಅಡ್ಡ ಬರುತ್ತೆ, ನಿಮ್ಮ ಪ್ರಮೋಷನ್ ಅಡ್ಡ ಬರುತ್ತೆ, ನನಗೆ ಏನು ಮಾಡೋಕ್ಕಾಗಲ್ಲ, ಹಾಗಾಗಿ ನಿಮ್ಮನ್ನ ಬೋವಿ ಕೊರಚ ಕೊರಮ ಲಂಬಾಣಿಯವ್ರ ಜೊತೆಗೆ ಹಾಕಿದ್ದೀನಿ ಅಂತ ಹೇಳ್ತಾರೆ. ಇನ್ನೊಂದು ಏನು ಹೇಳ್ತಾರೆ, ನಿಮಗೆ ನ್ಯಾಯ ಸಿಕ್ಕಿಲ್ಲ ಅಂದರೆ ನೀವು ಕೋರ್ಟ್ಗೆ ಹೋಗ್ರಿ ಅಂತ ನೇರವಾಗಿ ನಾವು 2 ಸಲ ಹೋದಾಗ ಕೂಡ CM ಈ ಮಾತು ಕಡಾಕಂತಲೇ ನೀವು ಕೋರ್ಟ್ಗೆ ಹೋಗ್ರಿ, ನನ್ಗೆ ಏನು ಮಾಡೋಕ್ಕಾಗಲ್ಲ ಅಂತಂದು ಈ ಮಾತು ಕೂಡ ತಿಳಿಸಿರೋ ಮಾಧ್ಯಮ ಮಿತ್ರರ ಮುಂದೆ ನಾನು ಹೇಳ್ಕೊಳ್ತಾ ಇದ್ದೀನಿ.
ಅಟ್ಲೀಸ್ಟ್ ಅಸ್ಪೃಶ್ಯರು ಅಂತ ಊರ್ ಒಳಗಡೆನೆ ಇಟ್ಟಿರ್ತಾರೆ, ಊರ್ ಕೇರಿ ಆಚೆ ಇಟ್ಟಿರ್ತಾರೆ. ನಾವು ಅಸ್ಪೃಶ್ಯರಲ್ಲೇ ಅಸ್ಪೃಶ್ಯರು ಸರ್, ಊರಿಂದ ಹೊರಗಡೆ ಇರ್ತೀವಿ ನಾವು.
ಅಲ್ಲ, ಅದು ನಾವು ನೋಡಿದೀವಿ.
ಹೌದು, ಈಗ ಯಾರೋ ಹೇಳೋದು ಏನೋ.
ಇವನ್ ಮಾದಿಗರ ಹತ್ರ ಹೋದ್ರು.
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.